ಮೊದಲನೇದಾಗಿ ಮಾನ್ಯ ಸಚಿವರಿಗೆ thank you very much. ನಮ್ಮ ತಂಡವನ್ನು ಹೋಲ್ ಹಾರ್ಟೆಡ್ಲಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಆಶೀರ್ವಾದ ಮಾಡ್ತಾ ಇದ್ದೀರಾ. Thank you very much. And ನೀವೇ ಹೇಳಿದಾಗೆ ರೈಟ್ ಗೆಸ್ಟ್, ನಮ್ಮ ಚಿತ್ರಕ್ಕೆ ಯಾರು ಬರಬೇಕಿತ್ತು ಅವರೇ ಬಂದಿದ್ದಾರೆ, ಹರಿಸಿದ್ದಾರೆ. Thank you sir. ಎಲ್ಲಿಂದ ಪ್ರಾರಂಭ ಮಾಡೋದು ಗೊತ್ತಿಲ್ಲ, ಬಟ್ ತುಂಬ ಎಲ್ಲರೂ ಮಾತಾಡಿರೋದ್ರಿಂದ ನಾನು ಜಾಸ್ತಿ ಮಾತಾಡಿದ್ರೆ ಸರಿಯಾಗಲ್ಲ. ನನಗೆ ಬಹಳ ಇಷ್ಟ ಆಗಿರೋದು ಈ ಸಿನಿಮಾದಲ್ಲಿ ಅಂತ ಹೇಳಿದ್ರೆ, ನಾನು ಉಡುಪಿ ಜಿಲ್ಲೆಯವನು, ಉಡುಪಿಯಲ್ಲಿ ಹುಟ್ಟಿ ಬೆಳೆದಿದ್ದು. ಉತ್ತರ ಕನ್ನಡದ ಕಡೆಗೆ ನನಗೆ ಬಹಳ ನಂಟಿತ್ತು. ನಾನು ಮೊದಲು ಆರ್ಕೆಸ್ಟ್ರಾದಲ್ಲಿ ಹಾಡ್ತಾ ಇದ್ದೆ, ಡ್ಯಾನ್ಸ್ ಮಾಡ್ತಾ ಇದ್ದೆ. ಸೊ ಹಾಗಾಗಿ ಉತ್ತರ ಕನ್ನಡದಲ್ಲಿ ಬಹಳಷ್ಟು ಕಾರ್ಯಕ್ರಮ ಕೊಟ್ಟಿದ್ದೀನಿ, ಬಹಳಷ್ಟು ಜನರನ್ನು ಭೇಟಿಯಾಗಿದ್ದೀನಿ. matsyagandha ನಮ್ಮ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಕತೆ. ನಮ್ಮ ರಾಜ್ಯದಲ್ಲಿ ಒಂದು 100 ಕಿಲೋಮೀಟರ್ ಹೋದ್ರೂ ಬೇರೆ ಬೇರೆ ಆಚಾರ ವಿಚಾರ, ಊಟ ಅದು ಇದು ಬೇರೆ ಎಲ್ಲ ಇದೆ. ನನಗೆ ಬಹಳಷ್ಟು ಹತ್ರ ಆಗೋದು ನಮ್ಮ ಕಥೆಯನ್ನ ಹೇಳ್ತಾ ಇದ್ದಾರೆ ನಿರ್ದೇಶಕರು, ನಮ್ಮ ಕರ್ನಾಟಕ ರಾಜ್ಯದ ನಮ್ಮ ಜಿಲ್ಲೆಯ ಕಥೆಯನ್ನ ಹೇಳ್ತಾ ಇದ್ದಾರೆ. ಅದು ನನಗೆ ಬಹಳ ಖುಷಿ ಕೊಟ್ಟಿರೋದು, ತುಂಬಾ ಹೆಮ್ಮೆ ಅನ್ಸಿರೋದು. ಆ್ಯಂಡ್ ದೇವರಾಜ್ ಪೂಜಾರಿ ಅವ್ರ ಬಗ್ಗೆ ಪ್ರಾರಂಭಿಸಬೇಕು ಅಂತ ಹೇಳಿದ್ರೆ, ಒಬ್ಬ ನಿರ್ದೇಶಕರು ಯಾವಾಗಲೂ ಟೆಕ್ನಿಕಲಿ ಬಹಳಷ್ಟು ಸೌಂಡ್ ಆಗಿರ್ಬೇಕಂತೆ. ಬರವಣಿಗೆ ಮಾತ್ರ ಅಲ್ಲ, ಬರೆಯೋದು ಒಂದು, ಎಕ್ಸಿಕ್ಯೂಟ್ ಮಾಡೋದು ಇನ್ನೊಂದು. ಸೊ ಎರಡರಲ್ಲೂ ನಿಸ್ಸೀಮರು ನಮ್ಮ ದೇವರಾಜ್ ಪೂಜಾರಿ ಅವರು. ನನಗೆ ಬಹಳ ಖುಷಿ ಇದೆ ಆ್ಯಂಡ್ ಹೆಮ್ಮೆ ಇದೆ ಇವ್ರ ಜೊತೆ ವರ್ಕ್ ಮಾಡಿರುವಂಥದ್ದು. ಆ್ಯಂಡ್ ಇನ್ನೊಂದು ಪ್ರಶಾಂತ್ ಸಿದ್ದಿ, ಅದ್ಭುತವಾದ ನಟ, ಎಲ್ಲರಿಗೂ ಗೊತ್ತು ಅದ್ಭುತವಾದ ನಟ ಅಂತ. ಬಟ್ ನನಗೆ ಆಮೇಲೆ ಗೊತ್ತಾಗಿದೆ ಇಂಥ ಒಳ್ಳೆ ಕಲೆ ಅವರಲ್ಲಿ ಇದೆ ಸಂಗೀತದ್ದು ಅಂತ. ಯಾವುದೇ ಒಂದು ಹಾಡನ್ನ ಒಂದು 20-25 ಸಾರಿ ಕೇಳಿದ ಮೇಲೆ ಇಷ್ಟ ಆಗುತ್ತೆ. ಇವ್ರ ಹಾಡು 20 ಸೆಕೆಂಡ್ ಕೇಳಿದ್ರೆ ಸಾಕು, ಇಷ್ಟ ಆಗುತ್ತೆ. ಅಂತ ಒಂದು ಅದ್ಭುತವಾದ ಸಂಗೀತ ನಿರ್ದೇಶಕರು. ಅವರು ಬಂದಿರುವಂತಹ, ಹುಟ್ಟಿ ಬೆಳೆದಿರುವಂತಹ ರೀತಿ, ಅವ್ರು ಬಂದಿರುವಂತಹ ಸಮುದಾಯದ ಒಂದು ಸೊಗಡು ಅವರ ಹಾಡುಗಳಲ್ಲಿ ಕೇಳುತ್ತೆ. ಇನ್ನಷ್ಟು ಹಾಡುಗಳನ್ನು ಅವರು ಮಾಡಬೇಕು ಅನ್ನೋದು ನನ್ನ ಆಸೆ. ಆಕ್ಟರ್ ಆಗಿ ಹೇಗೂ ಅವರು ಎಸ್ಟಾಬ್ಲಿಷ್ ಆಗಿದ್ದಾರೆ. ಅಂಡ್ ತಂಡದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಅಶೋಕ್ ಹೆಗ್ಡೆ ಸರ್ ಇದ್ದಾರೆ, ಕೈಲಾಶ್ ಸರ್ ಇದ್ದಾರೆ, ದಿಶಾ ಇದ್ದಾರೆ, ಅಂಡ್ ನಾಗರಾಜ್ ಅವರು ಬರೀ ನಟ ಮಾತ್ರ ಅಲ್ಲ, ತಂಡ ಒಂದು ಪಿಲ್ಲರ್ ಆಗಿ ನಿಂತು ಕೆಲಸ ಮಾಡಿದ್ದಾರೆ. And complete team, Kailash sir, Bajrangi Loki sir, Saurav Lokesh sir and Sharath Lohith Ashwath sir, complete. ಇದರಲ್ಲಿ ನಾನು ಹೀರೋ ಅಂತ ಹೆಸರಿಗೆ ಮಾತ್ರ, ಆಕ್ಚುಲಿ ಕಥೆನೇ ಇದರಲ್ಲಿ ಹೀರೋ. ಅಂಡ್ ಎಲ್ಲರ ಪಾತ್ರವೂ ರಿಜಿಸ್ಟರ್ ಆಗುತ್ತೆ. ಸ್ಪೆಷಲಿ ನಮ್ಮ ಉತ್ತರ ಕನ್ನಡದ ಒಂದು ಮೀನುಗಾರ ಸಹೋದರರು ಯಾರಿದ್ದಾರೆ ಅವ್ರನ್ನ ರೆಪ್ರೆಸೆಂಟ್ ಮಾಡುವಂತ ಪಾತ್ರ ನಾಗರಾಜ್ದಾಗ್ಲಿ ಪ್ರಶಾಂತ್ ಸಿದ್ದಿ ಆಗಲಿ. ಸಿನಿಮಾ ನೋಡಿ ಹೊರಗೆ ಬಂದಾಗ ನಾನು ನೆನ್ಪಿರ್ತೀನಿಲ್ಲೋ ಗೊತ್ತಿಲ್ಲ, ಅವರಿಬ್ಬರು ಅಂತೂ ಖಂಡಿತವಾಗ್ಲೂ ನೆನ್ಪಿರ್ತಾರೆ. ಅಂಡ್ ಸ್ಪೆಷಲಿ ಪ್ರವೀಣ್ ಸರ್, ನನಗೆ ಗೊತ್ತು, ಅವ್ರ ಜೊತೆ ನಾನು ಕೆಲಸ ಮಾಡಿದ್ದೀನಿ. ಬೈರಾಗಿ ಸಿನಿಮಾ ಟೈಮಲ್ಲಿ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಅದಲ್ಲದೆ ಅವರ ಕೆಲಸವನ್ನು ಅವರು ಸ್ಟಾರ್ ಸಿನಿಮಾ ಆಗಿರಲಿ, ನ್ಯೂ ಕಮರ್ ಸಿನಿಮಾ ಆಗಿರಲಿ, ಮನ್ಸಾರೆ ಕೆಲಸ ಮಾಡ್ತಾರೆ. ಅದು ತುಂಬಾ ಮುಖ್ಯ.
ಯೂಶ್ವಲಿ ಪ್ರಮೋಷನ್ ಅಂತ ಹೇಳಿದ ತಕ್ಷಣ ಒಂದು ರೀತಿ ಪ್ರಮೋಷನ್ ಮಾಡ್ತಾರೆ ಕೆಲವರೆಲ್ಲ, ಬಟ್ ಇವರು ಮನ್ಸಾರೆ ಆ ಸಿನಿಮಾ ಗೆಲ್ಬೇಕು ಅಂತ ಪ್ರಮೋಷನ್ ಮಾಡ್ತಾರೆ. ಅಂಡ್ ನಿಮ್ಮ ಮೊದಲನೆಯ ಪ್ರೆಸೆಂಟ್ ಮಾಡ್ತಿರೋದು ನಾನು ಆಕ್ಟ್ ಮಾಡಿರುವಂಥ ಚಿತ್ರ ಆಗಿರೋದ್ರಿಂದ ನನಗೆ ಬಹಳ ಖುಷಿ ಕೊಟ್ಟಿದೆ. ಕಂಪ್ಲೀಟ್ ಒಂದು ಒಳ್ಳೆಯ ಪ್ರಾಮಾಣಿಕ ತಂಡ ಅಂತ ಹೇಳ್ಬೋದು. ಅಂಡ್ ಫೈನಲಿ ಹೇಳ್ಬೇಕಾಗಿರೋದು ನಿರ್ಮಾಪಕರ ಬಗ್ಗೆ, ವಿಶ್ವನಾಥ್ ಸರ್. ನನಗೆ ಯಾವಾಗಲೂ ಅವ್ರನ್ನ ಪ್ರತಿ ಸರಿ ಭೇಟಿಯಾದಾಗಲೂ ನನಗನ್ಸಿದ್ದು, ಯೂಶಲಿ ಒಂದು ಪರದೆ ಇರುತ್ತೆ ಒಬ್ಬ ಮನುಷ್ಯರನ್ನ ನೋಡಿದಾಗ, ಆ ಪರದೆ ಹಿಂದ್ಗಡೆ ಯಾವ ಮನುಷ್ಯ ಇರುತ್ತೆ ಅಂತ ಗೊತ್ತಾಗಲ್ಲ, ಬಟ್ ಅವರಲ್ಲಿ ಪರದೆನೇ ಇಲ್ಲ. Vishwanath sir, he's pure from heart. ಅವರು ಇನ್ನಷ್ಟು ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ಮಾಡಬೇಕು, ಕನ್ನಡ ಚಿತ್ರರಂಗಕ್ಕೆ ಒಂದು ದೊಡ್ಡ ನಿರ್ಮಾಪಕರಾಗಿ ಇರಬೇಕು ಅನ್ನೋದು ನನ್ನ ಆಸೆ. ಒಂದು ಒಳ್ಳೆಯ ತಂಡ matsyagandha. ಮತ್ಸ್ಯ ಅಂದ್ರೆ ಮೀನು, ಗಂಧ ಅಂದ್ರೆ ಸುವಾಸನೆ. ನಮ್ಮ ಕರಾವಳಿಯ ಒಂದು ಘಮಳನ್ನ, ಒಂದು ಸೊಗಡನ್ನ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ನಿರ್ದೇಶಕರು ತೋರಿಸಿದ್ದಾರೆ. Very talented director Devaraj Poojary ಅವರು. ನನಗೆ ಹೆಮ್ಮೆ ಇದೆ, ನಮ್ಮ ಜಿಲ್ಲೆಯವರೇ, ಉಡುಪಿಯವರೇ ಅವರು. ಇನ್ನಷ್ಟು ಇದು ಎರಡನೇ ಸಿನಿಮಾ ಅವ್ರದ್ದು, 100ನೇ ಸಿನಿಮಾ ಆದಷ್ಟು ಬೇಗ ಪೂರೈಸಲಿ. ದೊಡ್ಡ ದೊಡ್ಡ 100 crore budget ಆಗಲಿ ಅಂಡ್ ದೊಡ್ಡ ದೊಡ್ಡ ಸ್ಟಾರ್ಸ್ಗಳ ಜೊತೆ ಅವರು ಸಿನಿಮಾ ಮಾಡಬೇಕು ಅನ್ನೋದು ನನ್ನ ಆಸೆ, because very talented director. So complete team Matsyagandha, ನಾನು ಕೂಡ ಈ ತಂಡದ ಪಾತ್ರ. ಹಾಗಾಗಿ ನಮ್ಮ ಚಿತ್ರಕ್ಕೆ ಎಲ್ಲ ಮಾಧ್ಯಮ ಮಿತ್ರರು ದಯವಿಟ್ಟು ಸಪೋರ್ಟ್ ಮಾಡಿ. ಖಂಡಿತವಾಗ್ಲೂ ಒಂದು ಒಳ್ಳೆ ಸಿನಿಮಾ ನಾವು ತಗೊಂಡು ಬಂದಿದ್ದೀವಿ, ನಿಮ್ಮೆಲ್ಲರ ಸಹಕಾರ ಬೇಕು. Thank you, thank you very much.
Prithvi, ಇಲ್ಲೇ ಇರಿ, ಇಲ್ಲೇ ಇರಿ. ಇಡೀ ತಂಡ ಬಂದ್ಬಿಡಿ, ಟೆಕ್ನಿಷಿಯನ್ಸ್ ಹಾಗೆ ಸ್ಟಾರ್ ಕಾಸ್ಟ್ ಕಲಾವಿದರೆಲ್ಲರೂ. ಸರ್ ಪ್ಲೀಸ್ ಒಂದು ಫೋಟೋ ಆಪರ್ಚುನಿಟಿ. ಇಲ್ಲ.
Sorry, Praveen sir ಬಗ್ಗೆ ಹೇಳಿಲ್ಲ, ನಮ್ಮ ಚಿತ್ರದ ಅದ್ಭುತವಾದ ಸಿನಿಮಾಟೋಗ್ರಾಫರ್. ನನಗೆ ಬಹಳ ಇಷ್ಟ ಅವರ ಟಿಂಟ್, ಅವರ ಕಲರ್, ಅವರ ಫ್ರೇಮ್ಸ್ ತುಂಬಾ ಇಷ್ಟ. I wish you all the very best brother.